ಪ್ರಾಯೋಜಕರು ಕೇವ ಆಯುರ್ವೇದ.
ಪೂರ್ವದಲ್ಲಿ ಕೃಷ್ಣಾಪುರ ಎಂಬ ಗ್ರಾಮದಲ್ಲಿ ರಾಮಯ್ಯ ಮತ್ತು ಸುಶೀಲಾ ಎಂಬ ದಂಪತಿಗಳಿದ್ದರು. ರಾಮಯ್ಯನದು ಕೃಷಿಕ ಕುಟುಂಬ. ಅವನಿಗೆ ಇಬ್ಬರು ಗಂಡು ಮಕ್ಕಳು ಮತ್ತು ಇಬ್ಬರು ಹೆಂಡು ಮಕ್ಕಳಿದ್ದರು. ಅವರು ತಮ್ಮ ಚಿಕ್ಕ ಜಮೀನಿನಲ್ಲಿ ಸಾಗುವಳಿ ಮಾಡುತ್ತಾ ಅದರಿಂದ ಬರುವ ಆದಾಯದಿಂದ ಕುಟುಂಬವನ್ನು ನಡೆಸುತ್ತಿದ್ದರು. ಮಕ್ಕಳ ವಯಸ್ಸು ಹೆಚ್ಚಾದಂತೆ ಮನೆ ಖರ್ಚುಗಳೂ ಹೆಚ್ಚಾಗತೊಡಗಿದವು. ಇಬ್ಬರು ಗಂಡು ಮಕ್ಕಳು ಶಾಲೆಗೆ ಹೋಗುತ್ತಿದ್ದರು, ಹೆಣ್ಣು ಮಕ್ಕಳು ಚಿಕ್ಕವರಾಗಿದ್ದರು. ಆದಾಯ ಹೆಚ್ಚಾಗದ ಕಾರಣ ಸಂಸಾರ ನಡೆಸುವುದು ಕೂಡ ಬಹಳ ಕಷ್ಟವಾಗಿತ್ತು. ಬೇರೆ ಯಾವುದಾದರೂ ವ್ಯಾಪಾರ ಮಾಡಿ ಹಣ ಸಂಪಾದಿಸೋಣವೆಂದರೆ ರಾಮಯ್ಯನಿಗೆ ಯಾವುದೇ ವ್ಯಾಪಾರ ತಿಳಿದಿರಲಿಲ್ಲ. ಕೃಷಿಯಿಂದ ಬರುವ ಅಲ್ಪ ಆದಾಯದಿಂದಲೇ ಕುಟುಂಬವನ್ನು ಸಾಗಿಸುತ್ತಿದ್ದ. ಸುಶೀಲಾ ಪ್ರತಿನಿತ್ಯ ತಪ್ಪದೇ ಶ್ರೀ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಪಾರಾಯಣವಾಡುತ್ತಿದ್ದಳು. ಹಾಗೆಯೇ ರಾಮಯ್ಯ ಕೂಡ ಸಮಯ ಸಿಕ್ಕಾಗೆಲ್ಲ ಊರಿನ ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನಕ್ಕೆ ಹೋಗಿ ದರ್ಶನ ಪಡೆದು ಬರುತ್ತಿದ್ದ. ದಿನಗಳು ಹೀಗೆ ಸಾಗುತ್ತಿರುವಾಗ ಒಂದು ದಿನ ಅವರ ಮನೆಗೆ ಒಬ್ಬ ದೂರದ ಸಂಬಂಧಿಕ ಬಂದ. ಅವನು ಅವರ ಮನೆಯಲ್ಲಿ ಒಂದು ದಿನ ಉಳಿದು ಹಿಂತಿರುಗುವಾಗ ರಾಮಯ್ಯನೊಂದಿಗೆ ಹೀಗೆಂದನು. ರಾಮಯ್ಯ, ನಿನ್ನನ್ನು ನೋಡಿದ್ರೆ ನನಗೆ ಬಹಳ ದುಃಖವಾಗುತ್ತದೆ. ಇಷ್ಟು ದೊಡ್ಡ ಸಂಸಾರವನ್ನು ಹೇಗೆ ನಿಭಾಯಿಸುತ್ತಿದ್ದೀಯೋ? ಈ ಮಕ್ಕಳು ದೊಡ್ಡವರಾಗಿ ಮದುವೆ ವಯಸ್ಸಿಗೆ ಬಂದಾಗ ಅವರ ವಿವಾಹವನ್ನು ಹೇಗೆ ಮಾಡುತ್ತೀಯಾ? ನಿನ್ನ ಸಂಪಾದನೆ ಬಹಳ ಕಡಿಮೆ ಇದೆ. ಮನೆ ನಡೆಯುವುದೇ ಕಷ್ಟವಾಗಿದೆ. ನಿನಗೊಂದು ವಿಷಯ ಹೇಳುತ್ತೇನೆ ಕೇಳು. ನಮ್ಮ ಊರ ಹತ್ತಿರ ಅಷ್ಟಲಕ್ಷ್ಮಿ ದೇವಾಲಯವಿದೆ. ಅಲ್ಲಿ ಶ್ರೀ ಮಹಾಲಕ್ಷ್ಮಿಯು ಅಷ್ಟಲಕ್ಷ್ಮಿಯರ ರೂಪದಲ್ಲಿ ನೆಲೆಸಿ ಪೂಜೆಗೊಳ್ಳುತ್ತಿದ್ದಾಳೆ. ಅಲ್ಲಿ ನೆಲೆಸಿರುವ ಮಹಾಲಕ್ಷ್ಮಿ ಮಹಾಮಹಿಮೆಯುಳ್ಳ ದೇವತೆ ಎಂದು ಅಲ್ಲಿನ ಜನರ ನಂಬಿಕೆ. ನೀವಿಬ್ಬರೂ ದಂಪತಿಗಳು ಒಮ್ಮೆ ನಮ್ಮೂರಿನ ಬಂದು ಆ ದೇವಾಲಯಕ್ಕೆ ಹೋಗಿ ಅಷ್ಟಲಕ್ಷ್ಮಿಯರ ದರ್ಶನ ಮಾಡಿ. ಆ ತಾಯಿಯ ಅನುಗ್ರಹದಿಂದ ನಿಮಗೆ ಒಳ್ಳೆಯ ದಿನಗಳು ಬಂದು ಜೀವನ ಸುಖಮಯವಾಗುತ್ತದೆ ಎಂದನು. ಇದನ್ನು ಕೇಳಿ ಆ ದಂಪತಿಗಳು ಬಹಳ ಸಂತೋಷಪಟ್ಟು ಶೀಘ್ರದಲ್ಲೇ ಖಂಡಿತವಾಗಿ ಬರುವುದಾಗಿ ಹೇಳಿದರು. ಆ ಸಂಬಂಧಿಕ ಹೊರಟು ಹೋದ. ಮರುದಿನ ಬೆಳಗ್ಗೆ ಎದ್ದ ಕೂಡಲೇ ಆ ದಂಪತಿಗಳಿಬ್ಬರೂ ಸ್ನಾನ ಮಾಡಿ ಪೂಜಾ ಕೋಣೆಯಲ್ಲಿ ಶ್ರೀ ಲಕ್ಷ್ಮೀನಾರಾಯಣರಿಗೆ ನಮಸ್ಕರಿಸಿದರು. ರಾಮಯ್ಯ ಪೂಜಾ ಕೋಣೆಯಲ್ಲಿ, ಸ್ವಾಮಿ ಶ್ರೀಮನ್ನಾರಾಯಣ, ಆರ್ತಜನ ರಕ್ಷಕನೇ, ಆಪದ್ಬಾಂಧವನೇ, ನಿನ್ನನ್ನು ನಂಬಿದವರನ್ನು ರಕ್ಷಿಸುವ ಅಮೃತಮೂರ್ತಿಯೇ, ನಮ್ಮನ್ನು ಈ ಕಷ್ಟಗಳಿಂದ ಪಾರು ಮಾಡುವ ಭಾರ ನಿನ್ನದು ತಂದೆಯೇ. ಓ ಮಹಾಲಕ್ಷ್ಮಿ ಜಗನ್ಮಾತೆ, ಅತ್ಯಂತ ದಯೆಯುಳ್ಳ ನಿನ್ನ ದೃಷ್ಟಿಯಿಂದ ನಮ್ಮ ಕುಟುಂಬವನ್ನು ಕರುಣಿಸಿ ನಿನ್ನ ಅನುಗ್ರಹವನ್ನು ಕರುಣಿಸುತ್ತಾಯೇ. ಆದಷ್ಟು ಬೇಗ ನಿನ್ನ ದರ್ಶನ ಮಾಡಿಕೊಳ್ಳುತ್ತೇವೆ ಎಂದು ಪ್ರಾರ್ಥಿಸಿ ಆ ದಂಪತಿಗಳು 11 ರೂಪಾಯಿಗಳನ್ನು ತೆಗೆದುಕೊಂಡು ಅರಿಶಿನದ ಬಟ್ಟೆಯಲ್ಲಿ ಕಟ್ಟಿ ಪೂಜಾ ಕೋಣೆಯಲ್ಲಿಟ್ಟರು. ಕೆಲವು ಕಾಲದ ನಂತರ ರಾಮಯ್ಯ ಸುಶೀಲಾ ದಂಪತಿಗಳು ಆ ಕಾಣಿಕೆಯನ್ನು ತೆಗೆದುಕೊಂಡು ಅಷ್ಟಲಕ್ಷ್ಮೀ ದೇವಾಲಯದ ದರ್ಶನಕ್ಕಾಗಿ ಸಂಬಂಧಿಕರ ಊರಿಗೆ ಹೊರಟರು.
ಊರು ತಲುಪುವಷ್ಟರಲ್ಲಿ ಸಂಜೆಯಾಗಿತ್ತು. ರಾತ್ರಿ ಸಂಬಂಧಿಕರ ಮನೆಯಲ್ಲಿ ತಂಗಿ ಬೆಳಗ್ಗೆ ಅಷ್ಟಲಕ್ಷ್ಮಿ ದೇವಾಲಯಕ್ಕೆ ತಲುಪಿದರು. ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿಗೆ ನಿಲಯವಾಗಿದ್ದರಿಂದ ಆ ದೇವಾಲಯವೂ ಅತ್ಯಂತ ಸುಂದರವಾಗಿತ್ತು. ಆ ದೇವಾಲಯದ ಅದ್ಭುತ ಸೌಂದರ್ಯವನ್ನು ನೋಡಿ ದಂಪತಿಗಳಿಬ್ಬರೂ ಬಹಳ ಆನಂದಪಟ್ಟರು. ಅಷ್ಟಲಕ್ಷ್ಮಿಯರ ರೂಪದಲ್ಲಿ ನೆಲೆಸಿದ್ದ ಆ ದೇವಾಲಯದಲ್ಲಿ ಶ್ರೀ ಲಕ್ಷ್ಮೀನಾರಾಯಣರನ್ನು ಪ್ರಾರ್ಥಿಸುತ್ತಾ ಅವರು ದೇವಾಲಯವನ್ನು ಪ್ರವೇಶಿಸಿದರು. ಅಂದು ಜಗನ್ಮಾತೆಯ ಜನ್ಮ ನಕ್ಷತ್ರವಾಗಿದ್ದರಿಂದ ದೇವಾಲಯವನ್ನು ದಿವ್ಯವಾಗಿ ಅಲಂಕರಿಸಲಾಗಿತ್ತು. ದೇವಾಲಯದ ಕಂಬಗಳಿಗೆ ಅದ್ಭುತವಾದ ಹೂವುಗಳಿಂದ ಸುಂದರವಾಗಿ ಅಲಂಕರಿಸಲಾಗಿತ್ತು. ಮಾವಿನ ತೋರಣಗಳು ಅತ್ಯಂತ ಶೋಭೆಯನ್ನು ತರುತ್ತಿದ್ದವು. ಎತ್ತ ನೋಡಿದರೂ ಬಣ್ಣ ಬಣ್ಣದ ಹೂವುಗಳಿಂದ ಕಣ್ಣಿಗೆ ಹಬ್ಬದ ವಾತಾವರಣವಿತ್ತು. ಈ ಸುಂದರವಾದ ಹೂವುಗಳೆಲ್ಲವೂ ಶ್ರೀ ಮಹಾಲಕ್ಷ್ಮಿಯ ಸ್ವರೂಪಗಳೇ. ಅದಕ್ಕಾಗಿಯೇ ಹೂವುಗಳನ್ನು ಕಾಲಿನಿಂದ ತುಳಿಯಬಾರದು, ಕೈಯಿಂದ ನುಜ್ಜುಗುಜ್ಜು ಮಾಡಬಾರದು, ಅಶುದ್ಧವಾದ ಸ್ಥಳಗಳಲ್ಲಿ ಹಾಕಬಾರದು. ಹೂವು ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿಯ ಸ್ವರೂಪ. ಅದಕ್ಕಾಗಿಯೇ ಶ್ರೀಮನ್ನಾರಾಯಣನು ಪುಷ್ಪಾಲಂಕಾರ ಪ್ರಿಯ. ಯಾರು ತನ್ನನ್ನು ದಿವ್ಯ ಪುಷ್ಪಗಳಿಂದ ಅಲಂಕರಿಸುತ್ತಾರೋ ಅವರ ಬಗ್ಗೆ ಆ ಸ್ವಾಮಿಯು ಬಹಳ ಪ್ರಸನ್ನನಾಗುತ್ತಾನೆ. ದೇವಾಲಯದ ಮಂಟಪದಲ್ಲಿ ಒಬ್ಬ ಮಹಾಪಂಡಿತನು ಶ್ರೀ ಮಹಾಲಕ್ಷ್ಮಿಯ ವೈಭವವನ್ನು ಅತ್ಯಂತ ದಿವ್ಯವಾಗಿ ವರ್ಣಿಸುತ್ತಿದ್ದ. ರಾಮಯ್ಯ ದಂಪತಿಗಳು ಆ ಪಂಡಿತನು ಹೇಳಿದ ವಿಶೇಷಗಳೆಲ್ಲವನ್ನೂ ಕೇಳಿ ಅಲ್ಲಿಂದ ಹೊರಟು ಮೊದಲು ಆದಿಲಕ್ಷ್ಮೀ ದೇವಾಲಯಕ್ಕೆ ಬಂದರು. ಅದ್ಭುತ ತೇಜಸ್ಸಿನಿಂದ ಪ್ರಕಾಶಿಸುತ್ತಿದ್ದ ಆ ತಾಯಿಗೆ ನಮಸ್ಕರಿಸಿ ನಂತರ ಧಾನ್ಯಲಕ್ಷ್ಮಿಯ ಬಳಿ ಬಂದರು. ಧಾನ್ಯಲಕ್ಷ್ಮಿಯನ್ನು ಹಲವು ವಿಧಗಳಲ್ಲಿ ಸ್ತುತಿಸಿ ನಂತರ ಧೈರ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ ಮತ್ತು ಧನಲಕ್ಷ್ಮಿಯನ್ನು ದರ್ಶಿಸಿದರು. ಅತ್ಯಂತ ದಿವ್ಯವಾದ ತೇಜಸ್ಸಿನಿಂದ, ಅದ್ಭುತವಾದ ರೇಷ್ಮೆ ವಸ್ತ್ರಗಳಿಂದ, ವಿವಿಧ ದಿವ್ಯಾಭರಣಗಳಿಂದ ಅಷ್ಟಲಕ್ಷ್ಮಿಯರೆಲ್ಲರೂ ಅತ್ಯದ್ಭುತವಾಗಿ ದರ್ಶನ ನೀಡಿದರು. ರಾಮಯ್ಯ ದಂಪತಿಗಳು ಅಷ್ಟಲಕ್ಷ್ಮಿಯರನ್ನು ಹಲವು ವಿಧಗಳಲ್ಲಿ ಸ್ತುತಿಸಿ ತಮ್ಮನ್ನು ಕರುಣಿಸುವಂತೆ ಪ್ರಾರ್ಥಿಸಿದರು. ಆದರೆ ದೇವಾಲಯದಿಂದ ಹೊರಗೆ ಬರುವ ಮೊದಲು ರಾಮಯ್ಯ ಒಮ್ಮೆ ಕಣ್ಣು ಮುಚ್ಚಿ ಶ್ರೀ ಮಹಾಲಕ್ಷ್ಮಿಯನ್ನು ಪ್ರಾರ್ಥಿಸುತ್ತಾ ಮನಸ್ಸಿನಲ್ಲಿ ಹೀಗೆಂದುಕೊಂಡನು: ಓ ಜಗನ್ಮಾತೆ ಶ್ರೀ ಮಹಾಲಕ್ಷ್ಮಿ, ನೀನು ನನ್ನನ್ನು ಕರುಣಿಸಿ ಅಪಾರ ಐಶ್ವರ್ಯವನ್ನು ಅನುಗ್ರಹಿಸಿದರೆ ನಾನು ನಮ್ಮ ಊರಿನಲ್ಲಿ ಖಂಡಿತವಾಗಿಯೂ ನಿನ್ನ ಅಷ್ಟಲಕ್ಷ್ಮೀ ಸ್ವರೂಪಗಳೊಂದಿಗೆ ಒಂದು ಅದ್ಭುತವಾದ ದೇವಾಲಯವನ್ನು ನಿರ್ಮಿಸುತ್ತೇನೆ ತಾಯೇ ಎಂದು ಅಂದುಕೊಂಡನು. ನಂತರ ದಂಪತಿಗಳಿಬ್ಬರೂ ತಮ್ಮ ಊರಿಗೆ ಹಿಂತಿರುಗಿದರು. ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹದಿಂದ ರಾಮಯ್ಯನ ಕುಟುಂಬವು ಉತ್ತಮ ಅಭಿವೃದ್ಧಿಯನ್ನು ಸಾಧಿಸಿತು. ಇಬ್ಬರು ಗಂಡು ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವಾಗಿ ಉನ್ನತ ಉದ್ಯೋಗಗಳು ದೊರೆತವು. ಹೆಣ್ಣು ಮಕ್ಕಳಿಗೆ ಒಳ್ಳೆಯ ವರರೊಂದಿಗೆ ವಿವಾಹವಾಯಿತು. ಸ್ನೇಹಿತರು ಕೆಲವರು ಸಹಾಯ ಮಾಡಿದ್ದರಿಂದ ರಾಮಯ್ಯ 2-3 ವ್ಯಾಪಾರಗಳನ್ನು ಪ್ರಾರಂಭಿಸಿದ.
ಲಕ್ಷ್ಮೀದೇವಿಯ ಅನುಗ್ರಹದಿಂದ ಆ ವ್ಯಾಪಾರಗಳೆಲ್ಲವೂ ಅತ್ಯಂತ ಅಭಿವೃದ್ಧಿ ಹೊಂದಿ ಅಪಾರ ಲಾಭಗಳು ಬಂದವು. ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ರಾಮಯ್ಯನಷ್ಟು ಧನಿಕರಿಲ್ಲ ಎಂದು ಜನರು ಮಾತನಾಡಿಕೊಳ್ಳುತ್ತಿದ್ದರು. ಅಷ್ಟು ಹಣ ಮತ್ತು ಸಂಪತ್ತು ಬಂದಿದ್ದರಿಂದ ತಾನು ಅಂದು ಶ್ರೀ ಅಷ್ಟಲಕ್ಷ್ಮಿ ದೇವಾಲಯವನ್ನು ಕಟ್ಟಿಸುತ್ತೇನೆ ಎಂದು ಜಗನ್ಮಾತೆಗೆ ಕೊಟ್ಟ ಮಾತನ್ನು ಮರೆತುಬಿಟ್ಟನು. ಈ ಧನ ಸಂಪಾದನೆಯಲ್ಲಿ ಮುಳುಗಿ ಹೋಗಿ ಭಗವಂತನನ್ನು ಸ್ಮರಿಸುವುದನ್ನು ಕೂಡ ಮರೆತನು. ಇದರಿಂದ ತಮಗೆ ಕೊಟ್ಟ ಮಾತನ್ನು ಮುರಿದಿದ್ದಕ್ಕಾಗಿ ಅಷ್ಟಲಕ್ಷ್ಮಿಯರಿಗೆ ಕೋಪ ಬಂತು. ಅಷ್ಟೇ, ಅತ್ಯಂತ ವೈಭವದಿಂದ ಬೆಳಗುತ್ತಿದ್ದ ಆ ಕುಟುಂಬದಲ್ಲಿ ಅನೇಕ ಸಮಸ್ಯೆಗಳು ಬರಲಾರಂಭಿಸಿದವು. ಆದಿಲಕ್ಷ್ಮಿಯ ಅನುಗ್ರಹವನ್ನು ಕಳೆದುಕೊಂಡಿದ್ದರಿಂದ ರಾಮಯ್ಯನಿಗೆ ವ್ಯಾಪಾರದ ಮೇಲೆ ಹಿಡಿತ ತಪ್ಪಿತು. ಅವನ ಸರಕುಗಳು ಮಾರಾಟವಾಗುವುದು ಬಹಳ ಕಷ್ಟವಾಯಿತು. ತಾನು ಎಷ್ಟೇ ಗುಣಮಟ್ಟದ ಸರಕುಗಳನ್ನು ತಂದರೂ ಕೊಳ್ಳುವವರಿಲ್ಲದೆ ವ್ಯಾಪಾರದಲ್ಲಿ ನಷ್ಟವಾಗತೊಡಗಿತು. ವ್ಯಾಪಾರ ಹೀಗಿರಬೇಕಾದರೆ ಧಾನ್ಯಲಕ್ಷ್ಮಿ ಅನುಗ್ರಹ ಕಳೆದುಕೊಂಡಿದ್ದರಿಂದ ಬೆಳೆಯೂ ಸರಿಯಾಗಿ ಬರಲಿಲ್ಲ. ಅಕಾಲಿಕ ಮಳೆ ಬಂದು ಎಲ್ಲವೂ ನೀರಿನಲ್ಲಿ ಕೊಚ್ಚಿಹೋಯಿತು. ವ್ಯಾಪಾರವೂ ಇಲ್ಲದೆ ಬೆಳೆಯೂ ಕೈಗೆ ಬರದೆ ರಾಮಯ್ಯ ನಾನಾ ಕಷ್ಟಗಳನ್ನು ಅನುಭವಿಸುತ್ತಿದ್ದ. ಇವೆಲ್ಲದರ ಜೊತೆಗೆ ಧೈರ್ಯಲಕ್ಷ್ಮಿ ಕೂಡ ಕೋಪಗೊಂಡಿದ್ದರಿಂದ ತನ್ನಲ್ಲಿದ್ದ ಧೈರ್ಯವೂ ಕುಂದಿಹೋಯಿತು. ಯಾವಾಗ ಧೈರ್ಯಲಕ್ಷ್ಮಿಯೂ ಕೂಡ ಕೋಪಗೊಂಡಳೋ ರಾಮಯ್ಯ ತನ್ನೆಲ್ಲಾ ಧೈರ್ಯವನ್ನು ಕಳೆದುಕೊಂಡನು. ಏನೋ ತಿಳಿಯದ ನಿರಾಸೆ ರಾಮಯ್ಯನನ್ನು ಆವರಿಸಿತು. ಕೆಲವು ದಿನಗಳ ನಂತರ ಗಜಲಕ್ಷ್ಮಿಗೂ ರಾಮಯ್ಯನ ಮೇಲೆ ಕೋಪ ಬಂತು. ಅದರಿಂದ ರಾಮಯ್ಯ ಸಾಲದ ಸುಳಿಯಲ್ಲಿ ಸಿಲುಕಿದನು. ತಾನು ವಾಸಿಸಿದ್ದ ಮನೆಯನ್ನು ಕೂಡ ಅಡವಿಡಬೇಕಾಯಿತು. ಈ ರೀತಿ ಅಷ್ಟಲಕ್ಷ್ಮಿಯಾದ ಆದಿಲಕ್ಷ್ಮಿ, ಧನಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ ಮತ್ತು ಧನಲಕ್ಷ್ಮಿಯರ ಕೋಪಕ್ಕೆ ಗುರಿಯಾಗಿ ರಾಮಯ್ಯ ಅನೇಕ ಕಷ್ಟಗಳನ್ನು ಅನುಭವಿಸುತ್ತಿದ್ದ. ಕೊನೆಗೆ ಒಂದು ದಿನ ಮನೆಯೂ ಸಾಲಗಾರರ ಪಾಲಾಗಿ ಒಂದು ಬಾಡಿಗೆ ಮನೆಯಲ್ಲಿ ವಾಸಿಸತೊಡಗಿದನು. ಅತ್ಯಂತ ವೈಭವದಿಂದ ಬದುಕಿದ ಊರಿನಲ್ಲಿ ತಾನು ಯಾವುದಕ್ಕೂ ಪನಿಕಿರಾನ ಭಿಕಾರಿಯಂತೆ ಬದುಕಬೇಕಾಯಿತಲ್ಲ ಎಂದು ಚಿಂತಿಸಿದ. ಆದರೆ ತಾನು ಅಷ್ಟಲಕ್ಷ್ಮಿಯರಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳದಿದ್ದ ಕಾರಣದಿಂದ ಹೀಗಾಯಿತು ಎಂದು ಗ್ರಹಿಸಲಿಲ್ಲ. ಕಾಲ ಹೀಗೆ ಸಾಗುತ್ತಿರುವಾಗ ಒಮ್ಮೆ ಆ ಊರಿಗೆ ಒಬ್ಬ ಸಾಧು ಬಂದ. ಅವನು ಮಹಾಮಹಿಮೆಯುಳ್ಳವನು. ಅವನು ಯಾರ ಜಾತಕವನ್ನಾದರೂ ನಿಖರವಾಗಿ ಹೇಳಬಲ್ಲ ಎಂದು ಊರೆಲ್ಲ ಮಾತನಾಡಿಕೊಂಡರು. ಆ ಮಾತು ಕೇಳಿದ ರಾಮಯ್ಯ ದಂಪತಿಗಳು ಒಂದು ದಿನ ಆ ಸಾಧುವಿನ ಬಳಿಗೆ ಹೋಗಿ ತಮ್ಮ ಪರಿಸ್ಥಿತಿಯನ್ನು ವಿವರಿಸಿದರು. ಅವರ ಮಾತುಗಳೆಲ್ಲವನ್ನೂ ಸಾವಧಾನವಾಗಿ ಕೇಳಿದ ಆ ಸಾಧುವು ಕಣ್ಣು ಮುಚ್ಚಿ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಕಣ್ಣು ತೆರೆದು ರಾಮಯ್ಯ ದಂಪತಿಗಳಿಗೆ ಹೀಗೆಂದನು: ಮಕ್ಕಳೇ, ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಕಳೆದುಕೊಂಡಿದ್ದರಿಂದಲೇ ನಿಮಗೆ ಈ ಗತಿ ಬಂದಿದೆ. ನೀವೊಮ್ಮೆ ನಿಮ್ಮ ಸಂಬಂಧಿಕರ ಊರಿಗೆ ಹೋದಾಗ ಅಲ್ಲಿರುವ ಅಷ್ಟಲಕ್ಷ್ಮಿ ದೇವಾಲಯಕ್ಕೆ ಹೋಗಿ ಆ ತಾಯಂದಿರ ದರ್ಶನ ಪಡೆದು ಅವರಿಗಾಗಿ ನಿಮ್ಮ ಊರಿನಲ್ಲಿ ಒಂದು ಅದ್ಭುತವಾದ ದೇವಾಲಯವನ್ನು ಕಟ್ಟಿಸುತ್ತೇನೆ ಎಂದು ಹರಕೆ ಹೊತ್ತಿದರಿ.
ಆದರೆ ಅಪಾರ ಧನ ಸಂಪಾದಿಸಿದ ನಂತರ ಕಾಲಕ್ರಮೇಣ ಆ ಮಾತನ್ನು ಮರೆತುಬಿಟ್ಟಿರಿ. ಆ ತಾಯಂದಿರು ನಿನ್ನನ್ನು ಅನುಗ್ರಹಿಸಿದರಿಂದಲೇ ನೀನು ವ್ಯಾಪಾರದಲ್ಲಿ ಲಾಭ ಗಳಿಸಿದ್ದು, ನಿನ್ನ ಬೆಳೆಗಳು ಅಧಿಕ ಇಳುವರಿ ನೀಡಿದ್ದು. ಆದರೆ ನೀನು ಈ ವಿಷಯವನ್ನು ಗ್ರಹಿಸದೆ ಆ ಅಷ್ಟಲಕ್ಷ್ಮಿಯರ ಕೋಪಕ್ಕೆ ಗುರಿಯಾದೆ. ಕೊಟ್ಟ ಮಾತನ್ನು ತಪ್ಪಿದರಿಂದ ನಿನಗೆ ಈ ದುಸ್ಥಿತಿ ಬಂದಿದೆ ಎಂದನು. ಆಗ ರಾಮಯ್ಯ ಆ ಸಾಧುವಿನೊಂದಿಗೆ, ಸ್ವಾಮಿ, ಈಗ ನನಗೆ ನೆನಪಾಯಿತು. ನಾನು ನಮ್ಮ ಊರಿನಲ್ಲಿ ಅಷ್ಟಲಕ್ಷ್ಮಿ ದೇವಾಲಯವನ್ನು ಕಟ್ಟಿಸುತ್ತೇನೆ ಎಂದ ಮಾತು ನಿಜ. ಆದರೆ ನನಗೆ ಐಶ್ವರ್ಯ ಬಂದ ಕೂಡಲೇ ಅಹಂಕಾರದಿಂದ ಆ ತಾಯಂದಿರಿಗೆ ಕೊಟ್ಟ ಮಾತನ್ನು ಮರೆತೆ. ಈಗಿನ ಪರಿಸ್ಥಿತಿಯಲ್ಲಿ ಅದನ್ನು ಹೇಗೆ ತೀರಿಸಲಿ? ಈ ಕಷ್ಟಗಳಿಂದ ಪಾರಾದರೆ ಈ ಬಾರಿ ಖಂಡಿತವಾಗಿಯೂ ನೆರವೇರಿಸುತ್ತೇನೆ. ಈ ಕಷ್ಟಗಳಿಂದ ಪಾರಾಗುವ ಉಪಾಯವನ್ನು ಹೇಳಿ ನಮ್ಮನ್ನು ಅನುಗ್ರಹಿಸು ಎಂದು ಪ್ರಾರ್ಥಿಸಿದ. ಆಗ ಆ ಸಾಧುವು, ದಂಪತಿಗಳೇ, ನೀವು ಆ ದೇವಾಲಯಕ್ಕೆ ಹೋಗಿ ಅಲ್ಲಿಯೇ 11 ದಿನಗಳ ಕಾಲ ತಂಗಿ ಪ್ರತಿದಿನ ಬೆಳಗ್ಗೆ ಎದ್ದು ಬೇಗ ಬೇಗನೆ ದೇವಾಲಯದ ಆವರಣವೆಲ್ಲವನ್ನೂ ನಿಮ್ಮ ಕೈಗಳಿಂದಲೇ ಶುಭ್ರವಾಗಿ ಗುಡಿಸಿ ಆ ಅಷ್ಟಲಕ್ಷ್ಮಿಯರನ್ನು ಸೇವಿಸಿ. ಆಗ ನಿಮಗೆ ಆ ತಾಯಂದಿರ ಅನುಗ್ರಹ ಲಭಿಸಿ ನಿಮ್ಮ ಪೂರ್ವವೈಭವವು ಮರಳಿ ಬರುತ್ತದೆ ಎಂದನು. ಈ ಮಾತುಗಳನ್ನು ಕೇಳಿ ರಾಮಯ್ಯ ದಂಪತಿಗಳು ಹಾಗೆಯೇ ಮಾಡುವುದಾಗಿ ಹೇಳಿ ಆ ಸಾಧುವಿನವರಿಂದ ಬೀಳ್ಕೊಂಡು ತಮ್ಮ ಮನೆಗೆ ಹೋದರು. ರಾಮಯ್ಯ ದಂಪತಿಗಳು ಮರುದಿನವೇ ಹೊರಟು ಆ ಊರಿಗೆ ಹೋಗಿ ಅಲ್ಲಿ ದೇವಾಲಯದ ಪಕ್ಕದಲ್ಲಿದ್ದ ಧರ್ಮಸತ್ರದಲ್ಲಿ ತಂಗಿದರು. ಆ ಧರ್ಮಸತ್ರದಲ್ಲಿಯೇ 11 ದಿನಗಳ ಕಾಲ ಇದ್ದು ಪ್ರತಿದಿನ ಬೆಳಗ್ಗೆ ಎದ್ದು ಬೇಗ ಬೇಗನೆ ದೇವಾಲಯದ ಪ್ರಾಂಗಣವೆಲ್ಲವನ್ನು ಪೊರಕೆಯಿಂದ ಶುಭ್ರವಾಗಿ ಗುಡಿಸುತ್ತಿದ್ದರು. ನಂತರ ನೀರು ಚುಮುಕಿಸಿ ಸುಶೀಲಾ ಸುಂದರವಾದ ರಂಗೋಲಿಗಳನ್ನು ಹಾಕುತ್ತಿದ್ದಳು.
ಮರುದಿನವೇ ಎಂದೋ ವಿದೇಶಕ್ಕೆ ಹೋಗಿದ್ದ ಒಬ್ಬ ಹಳೆಯ ಸ್ನೇಹಿತನು ಬಂದು ರಾಮಯ್ಯನ ದೀನಸ್ಥಿತಿಯನ್ನು ತಿಳಿದು ಬಹಳ ದುಃಖಪಟ್ಟು ಮತ್ತೆ ವ್ಯಾಪಾರ ಮಾಡಿಕೋ ಎಂದು ಸ್ವಲ್ಪ ಹಣ ಕೊಟ್ಟನು. ಇದನ್ನು ನೋಡಿದ ಆ ದಂಪತಿಗಳು ಇದು ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹವೇ ಹೊರತು ಬೇರೇನಲ್ಲ ಎಂದುಕೊಂಡರು. ಜಗನ್ಮಾತೆಯ ಅನುಗ್ರಹದಿಂದ ಕೆಲವೇ ದಿನಗಳಲ್ಲಿ ವ್ಯಾಪಾರವು ಅತ್ಯಂತ ಅಭಿವೃದ್ಧಿ ಹೊಂದಿತು. ಆ ಲಾಭದಿಂದ ಮತ್ತೊಂದು ವ್ಯಾಪಾರವನ್ನು ಪ್ರಾರಂಭಿಸಿ ಅದರಲ್ಲಿಯೂ ಅಪಾರ ಲಾಭ ಗಳಿಸಿದರು. ಬಂದ ಹಣದಿಂದ ಮತ್ತೆ ಸ್ವಂತ ಮನೆ ಕಟ್ಟಿಕೊಂಡನು. 2 ಎಕರೆ ಜಮೀನನ್ನೂ ಕೊಂಡನು. ಆ ಅಷ್ಟಲಕ್ಷ್ಮಿಯರ ಅನುಗ್ರಹದಿಂದ ಆ ವರ್ಷ ಬೆಳೆಗಳು ಚೆನ್ನಾಗಿ ಬಂದು ಅಧಿಕ ಆದಾಯ ಲಭಿಸಿತು. 2 ವರ್ಷಗಳಲ್ಲಿ ಕಳೆದುಕೊಂಡಿದ್ದಕ್ಕಿಂತಲೂ ಹೆಚ್ಚು ಸಂಪಾದಿಸಿದನು. ಇನ್ನು ಸ್ವಲ್ಪವೂ ತಡಮಾಡಬಾರದೆಂದುಕೊಂಡು ಪಂಡಿತರನ್ನು ಕರೆಸಿ ಶ್ರೀ ಅಷ್ಟಲಕ್ಷ್ಮಿ ದೇವಾಲಯದ ಶಂಕುಸ್ಥಾಪನೆಗೆ ಶುಭ ಮುಹೂರ್ತವನ್ನು ನಿಶ್ಚಯಿಸಿದರು. ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹದಿಂದ ಆ ದೇವಾಲಯವು ಕೆಲವೇ ಕಾಲದಲ್ಲಿ ಅತ್ಯಂತ ಅದ್ಭುತವಾಗಿ ನಿರ್ಮಾಣವಾಯಿತು. ಸುತ್ತಮುತ್ತಲಿನ ಊರುಗಳಲ್ಲಿ ಇಂತಹ ದಿವ್ಯವಾದ ದೇವಾಲಯ ಎಲ್ಲೂ ಇಲ್ಲವೆಂಬ ಹೆಸರು ಬಂದಿತು.
ಪ್ರತಿದಿನ ಅಸಂಖ್ಯಾತ ಭಕ್ತರು ಬಂದು ಅಷ್ಟಲಕ್ಷ್ಮಿಯರನ್ನು ದರ್ಶಿಸಿ ಆನಂದಪಟ್ಟು ಹೋಗುತ್ತಿದ್ದರು. ರಾಮಯ್ಯ ದಂಪತಿಗಳು ಬದುಕಿದ್ದಷ್ಟು ಕಾಲ ಸುಖವಾಗಿ ಜೀವಿಸಿ ಕೊನೆಗೆ ಮುಕ್ತಿ ಪಡೆದರು. ಶ್ರೀ ಮಹಾಲಕ್ಷ್ಮಿಯನ್ನು ನಂಬಿ ಪೂಜಿಸುವವರಿಗೆ ಯಾವುದೇ ಕಷ್ಟಗಳು ಹತ್ತಿರ ಬರುವುದಿಲ್ಲ. ಸರ್ವ ಸೌಭಾಗ್ಯಗಳೂ ಲಭಿಸುತ್ತವೆ.
ಕೊಟ್ಟ ಮಾತನ್ನು, ಹೊತ್ತ ಹರಕೆಯನ್ನು ಎಂದಿಗೂ ಮರೆಯಬೇಡಿ. ದೈವವನ್ನು ನಂಬಿದ ಮೇಲೆ ಮಾತು ತಪ್ಪಬಾರದು. ನಿಮಗೆ ಈ ಕಥೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.